ಫ್ರೆಂಡ್ಸ್, ಉತ್ತರ ಕರ್ನಾಟಕದ Vinayak ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಡಬ್ಬು ಮೆಣಸಿನಕಾಯಿಯ ಎಣ್ಗಾಯಿ ಪಲ್ಯ ಮಾಡೋದು ಹೇಗೆ ತಿಳಿಸುತ್ತೇನೆ, ಬನ್ನಿ. ಹಾಂ, ಅದಕ್ಕೆ ಬೇಕಾಗಿರುವ ಡ ತೊಳೆದಿಟ್ಟಿರ್ಕೊಂಡು ತೊಳೆದು ಇಟ್ಟಿರುವ ಡಬ್ಬು ಮೆಣಸಿನಕಾಯಿ ಮತ್ತು ಎರಡು ಉಳ್ಳಾಗಡ್ಡಿ, ಒಂದು ಟೊಮೆಟೊ, ಕರ್ ಕರಿಬೇ ಕರಿಬೇವು, ಆಮೇಲೆ ಶೇಂಗಾ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹಸಿ ಶುಂಠಿ, ಬೆಲ್ಲ, ಜೀರಿಗೆ, ಸಾಸಿವೆ, ಹ ಅರ್ಶಿನ ಪುಡಿ, ಗರಂ ಮಸಾಲ, ಕೆಂಪು ಖಾರ, ಉಪ್ಪು. ಇದನ್ನು ಹೆಂಗೆ ಮಾಡೋದು ತೋರಿಸ್ತೀನಿ ಬರ್ರಿ. ಗ್ಯಾಸ್ ಹಚ್ಬೇಕು. ಗ್ಯಾಸ್ ಹಚ್ಚಿದ ಮೇಲೆ ಒಂದು ಪಾತ್ರೆ ಇಡಬೇಕು. ಪಾತ್ರೆದಾಗ ಡಬ್ಬು ಮೆಣಸಿನ್ಕಾಯಿ ತೊಳೆದಿಟ್ಟಿರುವುದನ್ನು ಹಾಕಬೇಕು. ಎರಡು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕಬೇಕು. ಇದನ್ನು ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಈಗ ಈಗ ಇದು ಹುರು ಹುರ್ಕೊಳ್ಳೋ ತನಕ ಇದನ್ನು ಶೇಂಗಾ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಮಸಾಲೆ ತಯಾರು ಮಾಡ್ಕೋತೀವಿ ನಾವು. ಒಂದು ಕಪ್ ಹುರಿ ಹುರಿದ್ಕೊಂಡು ಹುರಿದು ಇಟ್ಟು ಇಟ್ಕೊಂಡಿದ್ದ ಶೇಂಗಾ ಹಾಕೀನಿ. ಈಗ ಇದಕ್ಕೆ ಎರಡರಿಂದ ಮೂರು ಚಮಚ ಖಾರದ ಪುಡಿ ಹಾಕೋಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೋಬೇಕು. ಆಮೇಲೆ ಇದನ್ನು ಮಿಕ್ಸರ್ಗೆ ಗ್ರೈ ಎರಡರಿಂದ ಮೂರು ಚಮಚ ಇದಕ್ಕೆ ಎಣ್ಣೆ ಹಾಕಿ ಮತ್ತು ಗ್ರೈಂಡ್ ಮಾಡ್ಕೋಬೇಕು. ಮಸಾಲೆ ಎಲ್ಲ ಮಿಕ್ಸರ್ಗೆ ಹಾಕ್ಕೊಂಡಿದ್ದು ರುಬ್ಕೊಂಡಿವಲ್ಲ, ಅದು ಹಿಂಗಾಗೈತೆ ನೋಡಿರಿ. ಅದನ್ನು ಒಂದು ಒಂದು ಬಟ್ಟಲ್ಗೆ ತಕ್ಕೋಬೇಕು ನಾವು. ಇದನ್ನು ಬಟ್ಟಲ್ಗೆ ಹಾ ತಕ್ಕೊಂಡು ಈಗ ಎಲ್ಲ ಮಿಶ್ರಣ ಮಾಡ್ಕೋಬೇಕು. ಆಮೇಲೆ ಈಗ ಇವೆಲ್ಲ ಹುರಿದಾವ ಹುರಿದಾವು. ಈಗ ಇದನ್ನು ಸುಡ್ತಾವು ಒಂದು ಸ್ವಲ್ಪ.
ಡಬ್ಬು ಮೆಣಸಿನ್ಕಾಯಿಗೆಲ್ಲ ಮಸಾಲೆ ತುಂಬ್ಕೊಂಡೆವು. ತುಂಬಿದ ಮೇಲೆ ಮತ್ತು ಗ್ಯಾಸ್ ಚಾಲು ಮಾಡಬೇಕು. ಮತ್ತು ಎಣ್ಣೆ ಹಾಕಬೇಕು. ಹಾಕಿಂದ ಸ್ವಲ್ಪ ಕಾಯೋ ತನಕ ಬಿಡಬೇಕು. ಈಗ ಎಣ್ಣೆ ಕಾದೈತಿ. ಈಗ ಜೀರಿಗೆ, ಸಾಸ್ವೆ, ಆಮೇಲೆ ಜೀರಿಗೆ, ಆಮೇಲೆ ಉಳ್ಳಾಗಡ್ಡಿ, ಆಮೇಲೆ ಇದು ಪಲ್ಯ ಜೋ ಇದು ಚಪಾತಿ ಜೋಡಿ, ರೊಟ್ಟಿ ಜೋಡಿ ತುಂಬ ಚಲೋ ಹತ್ತೈತಿ. ಟಮಾಟೆ ಹಾಕೋದು, ಆಮೇಲೆ ಕರಿಬೇವನ್ನು ಹೀಗೆ ಹಾಕಿಬಿಡೋದು. ಹಾಕಿ ಮತ್ತು ಇದನ್ನು ಹಾಕ್ಕೊಂಡು ಇದನ್ನು ಎರಡರಿಂದ ಮೂರು ನಿಮಿಷ ತನಕ ಇದನ್ನು ಚಂದಂಗೆ ಹೊಳ್ಯಾಡ್ಸ್ಕೋಬೇಕು. ಸ್ವಲ್ಪ ಮೆತ್ತಗೆ ಆಗೋ ತನಕ ಹೊಳ್ಯಾಡ್ಸ್ಕೋಬೇಕು. ಬೆಳ್ಳುಳ್ಳಿ, ಹಸಿ ಶುಂಠಿ ಒಂದು ಸ್ವಲ್ಪ ಒಂಚೂರು ಹಾಕೀನಿ. ಇಂದ ಇದನ್ನು ಚಂದಂಗೆ ಬೆಸ್ ಎಲ್ಲ ಥರ ಹುರ್ಕೊಳ್ಬೇಕೆಲ್ಲ ಚಂದಂಗೆ ಮೆತ್ತಗೆ ಆಗುವಂಗೆ. ಈಗ ಮೊದಲಿಗೆ ಬೆಳ್ಳುಳ್ಳಿ ಹಾಕಿದೀವಿ ಅಂದರೆ ಎಲ್ಲ ಹೊತ್ತಿ ಬಿಡ್ತೈತಿ, ಅದಕ್ಕೆ ಆಮೇಲೆ ಹಾಕೋಬೇಕು. ಎರಡು ಕೆಂಪು ಖಾರದ ಪುಡಿ, ಎರಡು ಚಮಚ ಕೆಂಪು ಖಾರದ ಪುಡಿ ಹಾಕ್ಬೇಕು. ಯಾಕಪ್ಪ ಅಂದ್ರೆ ಮಸಾಲೆಗೆ ಬೇರೆ ಹಾಕ್ಕೊಂಡಿರ್ತೀವಲ್ಲ, ಹಿಂಗಾಗಿ ತುಂಬ ಖಾರ ಆದಿತ್ತು ಅಂತೇಳಿ ಎರಡು ಸ್ವಲ್ಪನೇ ಹಾಕೋದು, ಕಡಿಮೆ ಹಾಕೋದು. ಮಕ್ಕಳಿಗೆ ಮತ್ತು ತಿನ್ನಾಕ ರುಚಿಯಾಗಿ ಹತ್ಬೇಕಲ್ಲ, ಅದಕ್ಕೆ ಅರ್ಶಿನ ಪುಡಿ ಹಾಕೋಬೇಕು. ಆಮೇಲೆ ಗರಂ ಮಸಾಲ ಹಾಕೋಬೇಕು ಒಂದಟ್ಟ. ಆಮೇಲೆ ಇದನ್ನ ಧನೆ ಪುಡಿನೂ ಹಾಕಬೇಕು. ಧನೆ ಪುಡಿ ಹಾಕಿ ಇದು ಮತ್ತೊಮ್ಮೆ ಈ ಥರ ಮಿಶ್ರಣ ಮಾಡಬೇಕು. ಎಲ್ಲ ಕುಡಿಸ್ಕೊಂಡು ಹುರ್ಕೊಂಡು ನಾನು ಈಗ ನಾವೇನು ಹುರಿದ್ಕೊ ಇಟ್ಕೊಂಡಿವಲ್ಲ ಡಬ್ಬು ಮೆಣಸಿನ್ಕಾಯಿ ಮಸಾಲೆ ತುಂಬ್ಕೊಂಡು ಅದನ್ನೆಲ್ಲ ಹಾಕಿ ಹಾಕೊಂಡು ಇದನ್ನ ಚೆನ್ನಾಗಿ ಇದನ್ನೆಲ್ಲ ಕುಡಿಸ್ಕೋಬೇಕು. ಈ ಥರ ಎಲ್ಲ ಕುಡಿಸ್ಕೊಂಡಿಂದ ಸ್ವಲ್ಪ ನಮ್ಗೆ ರಸ ಬೇಕಾಗಿತ್ತಂದ್ರೆ ಇದಕ್ಕೆ ಕುಡಿಸ್ಕೊಂಡಿಂದ ನೀರು ಈ ಥರ ನೀರು ಸೇರಿಸ್ಕೋಬೇಕು. ಈ ಥರ ನೀರು ಹಾಕ್ಕೊಂಡ್ಬಿಡ್ಬೇಕು. ಮಿಕ್ಸರ್ಗೆ ಹಾಕಿದ್ದು ಎಲ್ಲ ನೀರು ತೊಗೊಂಡು ಇದನ್ನು ಹಾಕ್ಕೊಂಡು ಈ ಥರ ಈ ಥರ ಇದನ್ನು ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು. ಬೆಲ್ಲ ಹಾಕಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದೊಂದು ಇನ್ನೊಂದು ಸ್ವಲ್ಪ ನೀರು, ಮೂರಿಂದ ಐದು ನಿಮಿಷದವರೆಗೆ ಕುದಿಯಾಕಿದ್ದನ್ನು ಇಡಬೇಕು ಇಡೋಣ. ಈಗ ಎರಡರಿಂದ ಐದು ನಿಮಿಷದವರೆಗೆ ಕುದಿಯಾಕೆ ಬಿಟ್ಟಿದ್ವಲ್ಲ, ಈಗ ಚೆನ್ನಾಗಿ ಕುದ್ದೈತೆ ನೋಡಿರಿ. ನೋಡಿ ಈ ಥರ ಆಗೈತಿ ನೋಡಿ. ನೋಡಿರಿ ಹೇಗಿದೆ ನೋಡಿರಿ ಪಲ್ಯ ತುಂಬ ಟೇಸ್ಟಿ ಆಗಿದೆ. ಚಪಾತಿ ಜೋಡಿ, ರೊಟ್ಟಿ ಜೋಡಿ ತುಂಬ ತುಂಬ ಚೆನ್ನಾಗಿ ಹಾಕಬೇಕು. ಸ್ವಲ್ಪ ಕೊತ್ತಂಬರಿ ಹಾಕಿ ಸ್ವಲ್ಪ ಕೊತ್ತಂಬರಿ ಹಾಕಿ ಈಗ ಇದನ್ನು ಮತ್ತೆ ಮುಚ್ಚಿ ಬಂದ್ ಮಾಡಿ. ಈ ಥರ ಆಗಿದೆ ಪಲ್ಯ. ಡಬ್ಬು ಮೆಣಸಿನ್ಕಾಯಿ ಪಲ್ಯ ಯಾವ ರೀತಿ ಆಗೈತೆ ನೋಡ್ರಿ ಇದು. ನೋಡ್ರಿ ಡಬ್ಬು ಮೆಣಸಿನ್ಕಾಯಿ ಪಲ್ಯ ಹೇಗೆ ಬಂದೈತೆ ನೋಡ್ರಿ, ಹಿಂಗೆ ಬಂದೈತಿ. ಈಗ ಇದು ನೋಡ್ರಿ ಈ ಥರ ಚಪಾತಿ ಜೋಡಿ, ರೊಟ್ಟಿ ಜೋಡಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ ಇಡುವೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬೆಲ್ ಗಂಟೆಯನ್ನು ಬಾರಿಸಿ.